ಇದ್ದೀನಿ. ಹಿಂದು ಜನವರಿ ಒಳಗಡೆ ನಾನು ಬಂದು ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿದೆ ಅಂತ ನಾನು ಹಿಂದೆ ಘೋಷಣೆ ಮಾಡಿ ಹೋಗಿದ್ದೆ. ಅದೇ ರೀತಿ ಈ 46 ಸಮುದಾಯಗಳ ಬೆಂಬಲದೊಂದಿಗೆ ಹಾಗೂ ಈ ಮಹಾ ಒಕ್ಕೂಟ ಅಲೆಮಾರಿ ಅಥವಾ ಅರೆ ಅಲೆಮಾರಿ ಹಿಂದುಳಿದ ವರ್ಗ ಹಾಗೂ ಈ ಮಹಾ ಒಕ್ಕೂಟದ ಒಂದು ನಾವು ಅವರು ನಮಗೆ ಬೇಷರತ್ ಬೆಂಬಲ, ನಮ್ಮದು ಅವರಿಗೆ ಬೆಂಬಲದಿಂದ ಈ ಸದ್ಯ ಲೋಕಸಭಾ ಚುನಾವಣೆಯಲ್ಲಿ ನಾವು ನಮ್ಮ ಅಭ್ಯರ್ಥಿ ವಿಜಯ್ ಕುಮಾರ್ ಅವರನ್ನು ಕಣಕ್ಕಿಳಿಸಲು ನಿರ್ಧರಿಸಿದ್ದೇವೆ. ಈಗ ಈ ಇವತ್ತಿನ ಇದು ಮಾಡಿದಂಥ ಈ ಕಲ್ಯಾಣ ಕರ್ನಾಟಕದಲ್ಲಿ ಅಲೆಮಾರಿ ಹಾಗೂ ಅಲೆ ಅಲೆಮಾರಿ ಮತ್ತು ಎಲ್ಲ ಧರ್ಮದ ಜನರು, ಹಿಂದೂ, ಮುಸ್ಲಿಂ, ಸಿಖ್, ಜೈನು, ಬೌದ್ಧರು ಮತ್ತು ಹಿಂದುಳಿದ ವರ್ಗದ ಜನರ ಬೆಂಬಲದೊಂದಿಗೆ ನಮ್ಮ ಪಕ್ಷದ ಅಭ್ಯರ್ಥಿ ವಿಜಯ್ ಕುಮಾರರನ್ನು ಇವತ್ತು ನಾನು ಅಧಿಕೃತ ಅಭ್ಯರ್ಥಿಯಾಗಿ ನಿಮ್ಮ ಮುಖಾಂತರ ನಾನು ಘೋಷಣೆ ಮಾಡ್ತೀನಿ. ನಮಸ್ಕಾರ ಮೇಡಮ್. ಸೊ ಅದೇ ರೀತಿ ಈ ಕಲ್ಯಾಣ ಕರ್ನಾಟಕ ಅಲೆಮಾರಿ ಹಾಗೂ ಅಲೆ ಅಲೆಮಾರಿ ಮತ್ತು ಹಿಂದುಳಿದ ವರ್ಗದ ಒಕ್ಕೂಟದ ಮಹಾ ಒಕ್ಕೂಟದ ಅಧ್ಯಕ್ಷರಾದಂಥ ಶ್ರೀ ಶಂಕರ್ ಸಿಂಗ್ ಅವರು ನಮ್ಮ ಜೊತೆ ಕೈ ಜೋಡಿಸಿ ಈ ಚುನಾವಣೆಯಲ್ಲಿ ನಾವು ಗೆಲುವನ್ನು ಸಾಧಿಸ್ತೇವೆ ಅನ್ನೋದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಕ್ತಿ ನಮ್ಮ ಜಿಲ್ಲಾ ಆಡಳಿತ ಜಿಲ್ಲಾ ಅಧ್ಯಕ್ಷರು ಗುರು ಸಾಬ್ ಅವರು ಮತ್ತು ರಾಜ್ಯ ಉಪಾಧ್ಯಕ್ಷರು ಹಿರೇಮಠ ಸಾಬ್ ಅವರು, ಚುನಾವಣಾ ಸಮಿತಿ ಅಧ್ಯಕ್ಷರಾದಂಥ ನಮ್ಮ ವೆಂಕಟೇಶ್ ಸರ್ ಅವರು ಮತ್ತು ಇವರು ಶಿಂದೆ ಅವರು, ಈ ಒಕ್ಕೂಟದ ಗೌರವ ಅಧ್ಯಕ್ಷರಾದಂಥ ಶಿಂದೆ ಅವರು, ಇವರು ಎಲ್ಲರೂ ನಾವು ಇದು ಮಾಡಿ ಒಂದು ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ಈ ಬಾರಿ ಏನಾಗಿದೆ, ಜನರಿಗೆ ಇದೇ ಒಬ್ಬರನ್ನೇ ಅವ್ರನ್ನೇ ನೋಡಿ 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 ಬೇಸತ್ತು ಬಿಟ್ಟಾರ ಈಗ. ಅದಕ್ಕೆ ಪರ್ಯಾಯ ಬೇಕಾಗೈತಿ. ಪರ್ಯಾಯ ಇರೋದೇ ನಮ್ಮ ಪ್ರಹಾರ ಜನಶಕ್ತಿ ಪಾರ್ಟಿ, ನಾವು ಪಕ್ಷ. ಆಗ ಯಾಕಂದ್ರೆ ಒಂದೇ ವರ್ಗಕ್ಕೆ ಒಂದೇ ಇದಕ್ಕೆ ರಾಜಕೀಯ ಸೀಮಿತ ಆಗಬಾರ್ದು ರೀ. ಅದನ್ನು ಆಗಬಾರ್ದು ಅನ್ನೋದಕ್ಕೆ ಎಲ್ಲರಿಗೂ ಇವತ್ತು ಅಧಿಕಾರ ಇರಬೇಕು, ಎಲ್ಲರೂ ರಾಜಕೀಯ ಪ್ರವೇಶ ಮಾಡಬೇಕು. ಇವತ್ತು ಅತಿ ದೊಡ್ಡ ಶ್ರೀಮಂತರಷ್ಟೇ ರಾಜಕೀಯ ಮಾಡ್ಬೇಕನ್ನಂಗೆ ಬರೋದಂಥದ್ದು ನಮಗೆ ಬೇಕಾಗಿಲ್ಲ. ಅದಕ್ಕೆ ನಾವು ಒಂದು ಹೊಸ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡತ್ತೀವಿ. ಅಂದ್ರೆ ಹೊಸದಾಗಿ ಅಂದ್ರೆ ಹೆಂಗೆ ಒಬ್ಬ ಸಾಮಾನ್ಯ ಮನುಷ್ಯ ಪ್ರಜೆನೂ ಸುದನು ನಾವು ರಾಜಕೀಯ ಪ್ರವೇಶ ಮಾಡಿ ರಾಜಕೀಯ ಮಾಡಿ ಸ್ವತಂತ್ರದಿಂದ ಅವನ ತಾಕತ್ತು ತೋರಿಸ್ಬೋದು ಅನ್ನೋದು ನಾವು ಇದರಿಂದ ನಾವು ಸಿದ್ಧ ಮಾಡಿ ತೋರಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ತಮ್ಮ ಮುಖಾಂತರವೇ ನಾ ಈ ಜನರಿಗೆ ನಾನು ಎಲ್ಲರಿಗೆ ಅಂತ ಈ ಕಲಬುರಗಿ ಎಲ್ಲ ಸಮಸ್ತ ಜನರಿಗೆ ಮತದಾರರಲ್ಲಿ ನಾನು ವಿನಂತಿಸಿಕೊಳ್ತೀನಿ. ಅವರೇ ಇವರೇ ಅಂತೇಳಿ ಭಾವಿಸ್ಬೇಡ್ರಿ. ಎಲ್ಲರಿಗೂ ಇದು ಒಂದು ಸಲ ನಮಗೆ ಅವಕಾಶ ಕೊಟ್ಟು ನೋಡ್ರಿ, ಪ್ರಾಮಾಣಿಕತೆಯಿಂದ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಈ ಸಲ ಗೆಲ್ಲಿಸಬೇಕು, ನಮ್ಮನ್ನು ಆಶೀರ್ವಾದಿಸಬೇಕು, ಮತದಾರ ಪ್ರಭುಗಳು ಆಶೀರ್ವಾದಿಸಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಅವ್ರಿಗೆಲ್ಲರಿಗೆ ಎಲ್ಲ ಮತದಾರ ಪ್ರಭುಗಳಿಗೆ ವಿನಂತಿಸಿಕೊಳ್ತೀನಿ.